ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಒಬ್ಬ ಮಾಜಿ ಮುಖ್ಯಮಂತ್ರಿ ಒಂದು ಪ್ರತಿಭಟನೆಯನ್ನು ಮಾಡಿದರೆ ಅದು ಎಷ್ಟು ಘನತೆಯಿಂದ ಕೂಡಿರಬೇಕು ಮತ್ತು ಅವರ ನಡವಳಿಕೆ ಹೇಗಿರಬೇಕು? ನಾವು ನೀವು ಜನಸಾಮಾನ್ಯರು, ನಾವು ಆಲೋಚನೆ ಮಾಡುವ ದೃಷ್ಟಿಕೋನ ಹೇಗಿರುತ್ತೆ ಅಂತಂದರೆ, ನನಗೆ ಇಂಥದೊಂದು ದೊಡ್ಡ ಸ್ಥಾನದಲ್ಲಿ ಅಧಿಕಾರವನ್ನು ಪಡೆದಂಥವನು, ಅಧಿಕಾರವನ್ನು ಮಾಡಿದವನು, ನಾನು ಏನೇ ಮಾಡಿದರೂ ತೀರಾ ಅಧಃಪತನಕ್ಕಿಳಿದು ನೀಚತನದಲ್ಲಿ ಪ್ರತಿಭಟನೆಯನ್ನು ಮಾಡಬಾರ್ದು ಅಂತ ಯಾರಾದರೂ ಆಲೋಚನೆ ಮಾಡ್ತಾರೆ. ಆದರೆ Maharashtra ದ ಮಾಜಿ ಮುಖ್ಯಮಂತ್ರಿ ನಿನ್ನೆ ಭಾನುವಾರ ಚರ್ಚ್ಗೇಟ್ನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಪ್ರತಿಭಟನೆ ಯಾವ ಮಟ್ಟದಲ್ಲಿರುತ್ತೆ ಅಂದರೆ, ಯಾವ ಉಧವ ಠಾಕ್ರೆಯ ತಂದೆ ಬಾಳಾ ಠಾಕ್ರೆ ಒಂದು ಮಾತನ್ನು ಹೇಳೋರು, जिस दिन कांग्रेस के साथ मिलापी करने का अवसर आता है उस दिन मैं मेरा दुकान बंद करता हूं ಅಂತ ಹೇಳಿದ್ರು. ಯಾವತ್ತು ನಾನು ಕಾಂಗ್ರೆಸ್ಸಿನ ಜೊತೆ ಕೈ ಜೋಡಿಸುವಂಥ ಸಂದರ್ಭ ಬರುತ್ತೋ ಅವತ್ತು ನಾನು ನನ್ನ ಹೋರಾಟನೇ ನಿಲ್ಲಿಸ್ಬಿಡ್ತೀನಿ ಅಂತ ಬಾಳಾ ಠಾಕ್ರೆ ಯಾವಾಗಲೂ ಹೇಳೋರು. ಆದರೆ ಉಧವ್ ಠಾಕ್ರೆ ನಿನ್ನೆ ಅದೇ ಕಾಂಗ್ರೆಸ್ ಜೊತೆ ಸೇರಿ ಎಂಥದೊಂದು ಪ್ರತಿಭಟನೆಯನ್ನು ಮಾಡಿದರು ಅಂದರೆ, ಅದನ್ನು ನೋಡಿದರೆ ನಿಜಕ್ಕೂ ನೀವು ಈ ಮನುಷ್ಯ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದಿದ್ದಾರ ಅಂತ ಅನ್ಸುತ್ತೆ. ಒಂದು ಸೆಕೆಂಡ್ ನೋಡಿಬಿಡಿ. ಈ ಪ್ರತಿಭಟನೆ ಹೆಸರು ಏನು ಗೊತ್ತಾ? ಜೋಡೆ ಮಾರು. ಜೋಡೆ ಅಂತ ಹೇಳಿದರೆ ಮರಾಠಿನಲ್ಲಿ ಕಾಲಲ್ಲಿರೋ ಪಾದರಕ್ಷೆ, ಚಪ್ಪಲಿ ಅಂತ. ಚಪ್ಪಲಿ ಅನ್ನುವಂಥ ಶಬ್ದ ಕೂಡ ಬಳಸಲ್ಲ ನಾವು, ಪಾದರಕ್ಷೆ ಅಂತೀವಿ. ಜೋಡೆ ಮಾರು ಅಂತ ಯಾರಿಗೆ ಹೊಡಿಬೇಕು? ಯಾರ ಜೊತೆ ಇವರು ಸರ್ಕಾರವನ್ನು ಮಾಡಿದ್ರು, ಯಾರ ಜೊತೆ ಇವರು ತಟ್ಟೆಯಲ್ಲಿ ಊಟ ಮಾಡಿದ್ರು ಒಟ್ಟಿಗೆ ಸೇರಿ, ಅಂಥ ವ್ಯಕ್ತಿಗಳಿಗೆ ಇವರು ಚಪ್ಪಲಿಯಿಂದ ಹೊಡಿಬೇಕು. ಯಾರ್ಯಾರು? ಒಂದನೇದ್ದು DevendraFadnavis, ಎರಡನೇದ್ದು EknathShinde, ಮೂರನೇದ್ದು ಅಜಿತ್ ಪವಾರ್. ಇವರಿಗೆ ಚಪ್ಪಲಿಯಲ್ಲಿ ಹೊಡೆಯುವಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ. ಅವರ ಪೋಸ್ಟರ್ ಪ್ರಿಂಟ್ ಮಾಡ್ಕೊಂಡ್ಬರ್ತಾರೆ. ಮುಂಬೈನ ಹುತಾತ್ಮ ಚೌಕ್ ಇದೆಯಲ್ಲ, ಅಲ್ಲಿಂದ ನೇರವಾಗಿ ಗೇಟ್ವೇ ಆಫ್ ಇಂಡಿಯಾಗೆ ಬರ್ತಾರೆ. ಇವ್ರ ಜೊತೆ ಇವರ ಕಾರ್ಯಕರ್ತರೆಲ್ಲ ಇರ್ತಾರೆ. ಈತನ ಉಧವ್ ಠಾಕ್ರೆ ಮಗ ಇರ್ತಾನೆ, ಆದಿತ್ಯ ಠಾಕ್ರೆ ಇರ್ತಾನೆ. ಈ ಕಡೆ Maharashtra ದ ಮುತ್ಯ ಚಾಣಕ್ಯ ಅಂತ ಹೇಳ್ತಾರಲ್ಲ, ಶರದ್ ಪವಾರ್ ಇರ್ತಾರೆ, ನಾನಾ ಪಟೋಲೆ ಇರ್ತಾರೆ, ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷ. ಇವರೆಲ್ಲ ಸೇರಿ ಅಜಿತ್ ಪವಾರ್ಗೆ, ಏಕನಾಥ್ ಶಿಂದೆಗೆ, ದೇವೇಂದ್ರ ಫಡ್ನವೀಸ್ ಅವರ ಪೋಸ್ಟರ್ಗೆ ಚಪ್ಪಲಿಯಿಂದ ಹೊಡೆಯುವಂಥ ಒಂದು ಪ್ರತಿಭಟನೆ ಅಂತ. ಹೌದು, ಇವ್ರು ಏನು ದೊಡ್ಡ ತಪ್ಪು ಮಾಡಿದರು ಅಂತ ನೀವು ಕೇಳಬೇಕು. ಯಾವುದು ಚಪ್ಪಲಿಯಿಂದ ಹೊಡೆಯುವಂಥ ತಪ್ಪು ಏನು ಮಾಡಿದ್ದಾರೆ? ಚಪ್ಪಲಿಯಿಂದ ಹೊಡೆಯುವಂಥ ತಪ್ಪು ಏನು ಮಾಡಿದ್ದಾರೆ ಅಂದರೆ, ಅಲ್ಲಿ ಸಿಂಧುದುರ್ಗದ ಕೋಟೆಯಲ್ಲಿ ನೌಕಾಸೇನೆ ಏನು ಮಾಡಿತ್ತಲ್ಲ, ಜಲಸೇನೆ ಯಾವ ಒಂದು ಶಿವಾಜಿ ಪ್ರತಿಮೆಯನ್ನು ನಿರ್ಮಿಸಿತ್ತೋ ಅದು ಬಿದ್ದೋಯ್ತು. ಭಾಳ ಜೋರಾಗಿ ಮಳೆ ಆಯಿತು. ಅದಾದಮೇಲೆ ಬಿರುಗಾಳಿ ಬೀಸ್ತದೆ. ಆಮೇಲೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಕೂಡ ನಡೆದಿದೆ ಅದರಲ್ಲಿ. ಹೀಗಾಗಿ ಪ್ರತಿಮೆ ಬಿದ್ದು ಹೋಗಿದೆ. ಬಿದ್ದು ಹೋಗಿದ್ದಕ್ಕಾಗಿ ಇಡೀ ಮುಂಬೈನಲ್ಲಿ ಇವರು ಪ್ರತಿಭಟನೆಯನ್ನು ನಡೆಸ್ತಾರೆ. ಪ್ರತಿಭಟನೆ ಅಂತ ಜೋಡೆ ಮಾರು ಅಂತ ಮಾಡ್ತಾರೆ. ಮೊದಲನೇದಾಗಿ ಕಳೆದ ವರ್ಷ 8 ತಿಂಗಳ ಹಿಂದೆ ಸ್ವತಃ NarendraModi ಈ ಪ್ರತಿಮೆಯ ಉದ್ಘಾಟನೆಯನ್ನು ಮಾಡಿದ್ರು. 6 ಅಡಿಯ ಪ್ರತಿಮೆ ಮಾಡಲಿಕ್ಕೆ ವಿನ್ಯಾಸಕಾರ, ಸ್ಟ್ರಕ್ಚರ್ ಇಂಜಿನಿಯರ್ ಹೇಳಿರ್ತಾರೆ. ಇವರು 35 ಅಡಿ ಎತ್ತರ ಮಾಡಿಬಿಡ್ತಾರೆ. 6 ಅಡಿ ಹೇಳಿದ್ದನ್ನು 35 ಅಡಿ ಎತ್ತರ ಮಾಡಿದರೆ ಯಾವ ಬಿಲ್ಡಿಂಗು ನಿಲ್ಲಲ್ಲ, ಯಾವ ಪ್ರತಿಮೆಯೂ ನಿಲ್ಲಲ್ಲ, ಯಾವ ಸ್ಟ್ರಕ್ಚರು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಈಗ ಇದ್ರ ಕುರಿತಾಗಿ SIT ತನಿಖೆ ಆಗ್ತಾ ಇದೆ. ಇದನ್ನು ವಿನ್ಯಾಸ ಮಾಡಿದಂಥ ಚೇತನ್ ಪಾಟೀಲ್ನನ್ನು ಈಗಾಗಲೇ ರಾಯ್ಗಢ ಪೊಲೀಸರು ಬಂಧಿಸಿ ಆಗಿದೆ. ಇದ್ರ ಕುರಿತಾಗಿ ತನಿಖೆ ನಡೀತಾ ಇದೆ. 100% ಭ್ರಷ್ಟಾಚಾರ ಆಗಿದೆ, ಅನುಮಾನವೇ ಇಲ್ಲ. ಈ ದೇಶದಲ್ಲಿ ಭ್ರಷ್ಟಾಚಾರ ಆಗಲಾರದ ಯಾವ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ ಅಂದರೆ ನಾವಂತೂ ನಂಬಲ್ಲ, ಆ ಸ್ಥಿತಿಗೆ ಬಂದಿದೆ ಈಗ. ಇದ್ರ ಕುರಿತಾಗಿ 3 ಜನ, ಮೊದಲನೇದಾಗಿ ಅಲ್ಲಿ ಏಕನಾಥ್ ಶಿಂದೆ ಮುಖ್ಯಮಂತ್ರಿ, ಜನರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಮ್ಮಿಂದ ತಪ್ಪಾಗಿದೆ ಕ್ಷಮಿಸಿಬಿಡಿ, ಶಿವಾಜಿ ಮಹಾರಾಜಿಗೆ ಮಾಡಿದಂಥ ದೊಡ್ಡ ಅಪಚಾರ ಇದು, ಇದಕ್ಕೆ ನಾವು ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಕ್ಕೆ ಸಿದ್ಧ ಇದ್ದೇವೆ ಅಂತ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಇನ್ನು ಇಬ್ಬರು ಉಪಮುಖ್ಯಮಂತ್ರಿಗಳಿದಾರಲ್ಲ, ಮಹಾಯುತಿ ಸರ್ಕಾರ ಅಂತ ಇರೋದು. ಮುಂಚೆ ಮಹಾವಿಕಾಸ್ ಅಘಾಡಿ ಇತ್ತು, ಈಗ ಮಹಾಯುತಿ ಸರ್ಕಾರ ಅಂತಿದೆ. ಮಹಾಯುತಿ ಸರ್ಕಾರದಲ್ಲಿ ಇನ್ನಿಬ್ಬರು ಉಪಮುಖ್ಯಮಂತ್ರಿ ಇದ್ದಾರೆ, ಒಬ್ಬ ದೇವೇಂದ್ರ ಫಡ್ನವೀಸು, ಇನ್ನೊಬ್ಬರು ಅಜಿತ್ ಪವಾರ್. ಅವರು ಹೇಳ್ತಾರೆ ನಮ್ಮಿಂದ ಭಾಳ ದೊಡ್ಡ ಪ್ರಮಾದ ಆಗಿದೆ, ಇದನ್ನು ಇಂಥದೊಂದು ದೊಡ್ಡ ಶಿವಾಜಿ ಮಹಾರಾಜರ ಪ್ರತಿಮೆ ಬಿದ್ದದ್ದು ನಮಗೂ ಕೂಡ ಅವಮಾನ, ಇದು ಇಡೀ ಮರಾಠ ಸಮುದಾಯಕ್ಕೆ ಅವಮಾನ ಆಗುವಂಥದ್ದು, ಇದರ ಕುರಿತು ನಾವು ತನಿಖೆ ಮಾಡ್ತೀವಿ ಅಂತ ಅವರು ಕಾಲ್ಬರ್ತಾರೆ. ಅದಾದಮೇಲೆ ಮೊನ್ನೆ NarendraModi ಬಂದಿರ್ತಾರೆ. NarendraModi ಬಂದವರು ಹೇಳ್ತಾರೆ, ನಾನು ನತಮಸ್ತಕನಾಗಿ ಶಿವಾಜಿ ಮಹಾರಾಜರಿಗೆ ನನ್ನ ಕ್ಷಮೆಯನ್ನು ಕೇಳ್ತೀನಿ, ಶಿವಾಜಿ ಮಹಾರಾಜ್ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ನಮಗೆ ನನ್ನ ಪಾಲಿಗೆ ದೇವರವರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಷ್ಟು ಜನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಕ್ಷಮೆಯನ್ನು ಕೇಳಿದ ಮೇಲೆ ಸರಿಯಾದ ತನಿಖೆ ಆಗಿ ಅಂತ ನೀವು ಗಲಾಟೆ ಮಾಡಿ, ತನಿಖೆ ಮಾಡಿರಿ, ಭ್ರಷ್ಟರನ್ನು ಹಿಡೀರಿ ಅಂತೆಲ್ಲ ಗಲಾಟೆ ಮಾಡಿ ಅಪೋಸಿಷನ್ನಲ್ಲಿರೋರು ಮಾಡಬೇಕಾದ ಕೆಲಸ ಅದು. ಜನರ ಪರವಾಗಿ ಧ್ವನಿಯನ್ನು ಎತ್ತಬೇಕು. ನೀವು ಉಧವ ಠಾಕ್ರೆ ಚಪ್ಪಲಿಯಿಂದ ಹೊಡೆಯೋದ್ರಿಂದ ಏನನ್ನು ಸಾಧಿಸಿದ ಹಾಗೆ? ನಿಮ್ಮ ವ್ಯಕ್ತಿತ್ವ ಯಾವ ಮಟ್ಟಿಗೆ ಬಂದು ನಿಂತಿದೆ? ಯಾವ ಕಾಂಗ್ರೆಸ್ಸನ್ನು ಕಂಡ್ರೆ ನಿಮ್ಮ ಅಪ್ಪ ಉರಿದು ಬೀಳ್ತಾ ಇದ್ರು ಅಂತ ಕಾಂಗ್ರೆಸ್ಸಿನ ಜೊತೆ ನಿಲ್ತೀರಿ. ಯಾವ ಕಾಂಗ್ರೆಸ್ಸಿನ ಅಲ್ಲಿ ಅಧಿನಾಯಕ ಅಂತ ಹೇಳ್ಕೊಂಡು ಓಡಾಡ್ತಾರೋ ರಾಹುಲ್ ಗಾಂಧಿ, ಅಂತ ರಾಹುಲ್ ಗಾಂಧಿ ನಿಮ್ಮ ಶಿವಸೇನೆಯ ಮಹಾನ್ ಚೇತನ ಅಂತ ಪರಿಗಣಿಸೋದು. ಇಬ್ಬರನ್ನ ಶಿವಸೇನದಲ್ಲಿ ಇಬ್ಬರನ್ನ ಭಾಳ ದೊಡ್ಡ ಚೇತನ ಅಂತ ಪರಿಗಣಿಸ್ತಾರೆ ಹಿಂದೂಗಳೆಲ್ಲ ಪರಿಗಣಿಸೋದು. ಒಂದು ಹಿಂದವಿ ಸಾಮ್ರಾಜ್ಯದ ಕಲ್ಪನೆಯನ್ನು 350 ವರ್ಷಗಳ ಹಿಂದೆ ಬಿತ್ತಿದಂಥ ಶಿವಾಜಿ ಮಹಾರಾಜರು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಎರಡನೇದು, ಈ ದೇಶದಲ್ಲಿ ಯಾವ ಮಟ್ಟಿಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು ಅಂದರೆ ಎರಡೆರಡು ಅವಧಿಗೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಬ್ರಿಟಿಷರು ವಹಿಸಿದರು. ಅಂಥ ವೀರ ಸಾವರ್ಕರ್ ಅವರಿಬ್ಬರು ಇವರಿಗೆ ಆದರ್ಶ ಶಿವಸೇನೆ ಪಕ್ಷಕ್ಕೆ, ಶಿವಸೇನೆ ಸಂಘಟನೆಗೆ, ಪಕ್ಷ ಬಿಟ್ಬಿಡಿ ಸಂಘಟನೆಗೆ. ಹಾಗಿರುವಾಗ ಅಂಥ ವೀರ ಸಾವರ್ಕರ್ ಬಗ್ಗೆ ಬಾಯಿಗೆ ಬಂದ ಹಾಗೆ ತುಚ್ಛವಾಗಿ ಕ್ಷುಲ್ಲಕವಾಗಿ ರಾಹುಲ್ ಗಾಂಧಿ ಮಾತಾಡ್ತಾರೆ.
ಮತ್ತು ಅವ್ರ ಮೇಲೆ ಕೇಸ್ ಇದೆ, ಮುಂಬೈ ಕೋರ್ಟ್ನಲ್ಲಿ ಅವ್ರ ಮೇಲೆ ಕೇಸ್ ಇದೆ. ಅವ್ರ ಜೊತೆ ಇವರು ಓಡಾಡ್ತಾರೆ, ಅವರದೇ ಪಕ್ಷದ ನಾನಾ ಪಟೇಲ್ ಜೊತೆ ತಗೊಂಡು ಚಪ್ಪಲಿ ತಗೊಂಡು ಹೊಡಿತಾ ಇದ್ದಾರೆ. ರಾಹುಲ್ ಗಾಂಧಿ ಬಗ್ಗೆ ಇವರು ಒಂದು ಚಕಾರ ಶಬ್ದ ಎಲ್ಲಿಯೂ ಮಾತಾಡೋದಿಲ್ಲ ಉಧವ್ ಠಾಕ್ರೆ. ಅಲ್ಲಿ ಒಂದು ಪ್ರತಿಮೆ ಬಿದ್ದದ್ದಕ್ಕಾಗಿ ಈಗ ಚಪ್ಪಲಿ ಹಿಡ್ಕೊಂಡು ಇವರು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅಲ್ಲಿಗೆ ಈತ ಎಷ್ಟು ನೈತಿಕವಾಗಿ ದಿವಾಳಿ ಹೊಂದಿದ್ದಾರೆ ಉಧವ ಠಾಕ್ರೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಪಕ್ಷದ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಪ್ರಾಯಶಃ ಎಲ್ಲ MLAಗಳು ಏಕನಾಥ್ ಶಿಂದೆ ಕಡೆ ಬಂದ್ಬಿಟ್ಟಿದ್ದಾರೆ. ಉಳಿದವರು ಯಾರು ಉಳಿದೇ ಎಲ್ಲ ಚುನಾವಣೆ ಹತ್ತಿರ ಬಂದಿದೆ. Maharashtra ವಿಧಾನಸಭಾ ಚುನಾವಣೆಯಲ್ಲಿ ಆ ಚುನಾವಣೆಯ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಇಶ್ಯೂ ಬೇಕು. ಆ ಸಂದರ್ಭದಲ್ಲಿ ಸರಿಯಾಗಿ ಈ ಶಿವಾಜಿ ಪ್ರತಿಮೆ ಕೆಳಗಡೆ ಬೀಳುತ್ತೆ. ಬಿದ್ದ ಕೂಡಲೇ ಇದನ್ನ ಎನ್ಕ್ಯಾಶ್ ಮಾಡಬೇಕು ಅಂತ ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದರೆ ಪ್ರತಿಭಟನೆ ಯಾವ ರೂಪದಲ್ಲಿ ಮಾಡ್ತಾ ಇದ್ರಿ ಮತ್ತು ಯಾರ ಜೊತೆ ಮಾಡ್ತಾ ಇದ್ರಿ? ಯಾವ ನಿಮ್ಮ ತಂದೆ ವಿರೋಧ ಮಾಡ್ಕೊಂಬಂದರು ಅವರು ನಿಮಗೆ ಈಗ ಸ್ನೇಹಿತರು. ಒಂದು ಮಾತನ್ನು ಹೇಳಿದರು ಉಧವ ಠಾಕ್ರೆ, ನನ್ನ ತಂದೆ ಇಡೀ ಜೀವನ ಪರ್ಯಂತ ಕಾಂಗ್ರೆಸ್ಸನ್ನು ವಿರೋಧಿಸ್ಕೊಂಡು ಬಂದರು, ಅವ್ರು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ರು ಅಂತ ನನಗೆ ಈಗ ಅನಿಸ್ತಾ ಇದೆ ಕಾಂಗ್ರೆಸ್ ಜೊತೆ ಸೇರಿದ ಮೇಲೆ ಅಂತ ಈಗ ಹೇಳ್ತಾ ಇದ್ದಾರೆ ಉಧವ ಠಾಕ್ರೆ. ಅಂದರೆ ಬಾಳಾ ಠಾಕ್ರೆ ಮಾಡಿದ್ದು ಇಷ್ಟು ವರ್ಷ ಮಾಡಿದ್ದು ತಪ್ಪು, ಕಾಂಗ್ರೆಸ್ ಜೊತೆ ಅವತ್ತಿನ ದಿವಸನೇ ಇವರು ಸ್ನೇಹ ಮಾಡಬೇಕಾಗಿತ್ತು, ಮೈತ್ರಿ ಮಾಡ್ಕೋಬೇಕಾಗಿತ್ತು, ನಮ್ಮ ತಂದೆಗೆ ಬುದ್ಧಿ ಇಲ್ಲ, ನಾನೇ ಶಾಣೆ ಇದ್ದೇನೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಉಧವ ಠಾಕ್ರೆ ರಾಜಕಾರಣದ ಜೀವನ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಈ ಪ್ರತಿಭಟನೆಯಲ್ಲಿ ಶರದ್ ಪವಾರ್ ಪಾಲ್ಗೊಂಡಿದ್ರು, ಸುಪ್ರಿಯಾ ಸುಳೆ ಪಾಲ್ಗೊಂಡಿದ್ರು, ಉಳಿದ ಎಲ್ಲ ವಿಪಕ್ಷದವರೆಲ್ಲ ಪಾಲ್ಗೊಂಡಿದ್ರು. ಚಪ್ಪಲಿ ಹೊಡೆಯೋದನ್ನು ವಿಡಿಯೋದಲ್ಲಿ ಚಿತ್ರೀಕರಿಸಲಿಕ್ಕೆ ಎರಡೆರಡು ಸಲ ಚಪ್ಪಲಿ ಹೊಡೆದು ತೋರಿಸ್ತಾರೆ. ಅದು ಇಡೀ Maharashtra ದಲ್ಲಿ ಎಲ್ಲ ಕಡೆ ವೈರಲ್ ಆಗಿರುವಂಥ ಮತ್ತು ಹೆಚ್ಚು ವಿವಾದಕ್ಕೊಳಗಾಗಿರುವಂಥ ವಿಚಾರ. ಏಕೆಂದರೆ ಇವತ್ತು ಶಿವಾಜಿ ಮಹಾರಾಜರಿಗೆ ಯಾರಾದರೂ ಅಪಚಾರ ಮಾಡ್ತಾ ಇರುವಂಥ ವ್ಯಕ್ತಿ, ಮೊಟ್ಟ ಮೊದಲ ವ್ಯಕ್ತಿ ಹಿಂದುತ್ವಕ್ಕೆ ಯಾರಾದರೂ ಅಪಚಾರ ಮಾಡೋರಾಗಿದ್ದರೆ ಅದು ಉಧವ ಠಾಕ್ರೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಒಂದು ವೇಳೆ ಏಕನಾಥ್ ಶಿಂದೆ ಮನಸ್ಸು ಮಾಡಿ ಆತ ಉಧವ ಠಾಕ್ರೆ ವಿರುದ್ಧ ಪ್ರತಿಭಟನೆಯನ್ನು ನಡೆಸಬೇಕು ಅಂತಂದರೆ ಆತ ಯಾವ ಮಟ್ಟಿಗೆ ಮಾಡಬಹುದು ಸುಮ್ಮನೆ ಆಲೋಚನೆ ಮಾಡಿ. ಠಾಣಾದಲ್ಲಿ ಒಂದು ಆಟೋ ಡ್ರೈವರ್ ಆಗಿದ್ದುಕೊಂಡು ಜೀವನವನ್ನು ಪ್ರಾರಂಭ ಮಾಡಿದಂಥ ವ್ಯಕ್ತಿ ಢಿಗೆ, ಆನಂದ್ ಢಿಗೆ ಅವರ ಅನುಯಾಯಿಯಾಗಿ ಶುರು ಮಾಡಿದಂಥದ್ದು ಏಕನಾಥ್ ಶಿಂದೆ ಅವರು. ಅವರೇನಾದರೂ ಹೋರಾಟ ಶುರು ಮಾಡಿದರೆ, ಅವರು ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡಿದರೆ, ಇವರು ಚಪ್ಪಲಿಲಿ ಹೊಡೆದಿದ್ದಾರೆ, ಇವ್ರ ಮನೆಗೆ ಹೋಗಿ ಇವ್ರ ಮನೇಲಿ ಇರೋರಿಗೆಲ್ಲ ಚಪ್ಪಲಿ ಹೊಡೆಯೋ ಮಟ್ಟಿಗೆ ಆತ ಇಳಿಯಬಲ್ಲಂತ ಗೊತ್ತಿರುವಂಥ ವ್ಯಕ್ತಿ ಆತ. ನಿಕೃಷ್ಟದಲ್ಲಿ ನಿಕೃಷ್ಟವಾಗಿ ಬೇಕಾದ್ರೂ ಮಾಡುವಂಥ ವ್ಯಕ್ತಿ ಉಧವ ಠಾಕ್ರೆ. ತನ್ನ ಸ್ಥಾನಮಾನವನ್ನು ಉಳಿಸಿಕೊಳ್ಳಾರ್ದೆ ಈ ರೀತಿ ರಾಜಕಾರಣ ಮಾಡ್ತಾ ಇರೋದು Maharashtra ದಲ್ಲಿ ಭಾಳ ಅಚ್ಚರಿಯನ್ನು ಉಂಟು ಮಾಡಿದೆ ಜನರಿಗೆ. ಮತ್ತು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದ ಏಟು ಕೂಡ ಈ ಉಧವ ಠಾಕ್ರೆಗೆ ಆಗತ್ತೆ ಮತ್ತು ಅವರ ಶಿವಸೇನೆ ಪಕ್ಷ ಭಾಳ ದೊಡ್ಡ ಮಟ್ಟದ ಪತನ ಕಾಣಬಹುದಾದ ಸಂಕೇತಗಳು ಕೂಡ ಈ ರೀತಿ ಕಾಣಿಸ್ತಾ ಇದ್ದಾವೆ ಅಂತ ತಮಗೇನು ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಕೆಳಗಡೆ ಗೂಗಲ್ ಪೇ, ಫೋನ್ಪೇ, Paytm ನಂಬರ್ಗಳಿದ್ದಾವೆ. ತಾವು ಔದಾರತೆಯನ್ನು ಮೆರಿತೀರಿ ಅನ್ನುವಂಥ ನಂಬಿಕೆ ನನಗಿದೆ. ನಮಸ್ಕಾರ.